ನಶಮುಕ್ತ ಕರ್ನಾಟಕಕ್ಕಾಗಿ ಅಖಿಲ ಭಾರತ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಕ್ಟೋಬರ್ ಹನ್ನೆರಡರಂದು ಮೈಸೂರು ಚಲೋ ಬೃಹತ್ ವಿದ್ಯಾರ್ಥಿ ಜಾಲ ಜಾಗೃತಿ ರ್ಯಾಲಿ ಹಾಗೂ ಸಾರ್ವಜನಿಕ ಸಭೆಯನ್ನ ಆಯೋಜಿಸಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಾದಕ ವ್ಯಸನ ಮತ್ತು ಡ್ರಗ್ ಜಾಲದ ಕೇಂದ್ರವಾಗಿ ಮಾರ್ಪಟ್ಟಾಗಿರುವುದು.
ಭಾರತೀಯ ವಿದ್ಯಾರ್ಥಿ ಪರಿಷತ್
ಮಹಾರಾಷ್ಟ್ರ ಪೊಲೀಸರು ಮೈಸೂರಿನಲ್ಲಿ ಕೋಟ್ಯಂತರ ರೂಪಾಯಿ ಮೌಲ್ಯದ ಡ್ರಗ್ಸ್ ತಯಾರಿಕಾ ಘಟಕವನ್ನ ಪತ್ತೆ ಹಚ್ಚಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಕಾನೂನು ವ್ಯವಸ್ಥೆ ಮತ್ತು ಗುಪ್ತಚರ ಇಲಾಖೆ ಕಾರ್ಯಕ್ಷಮತೆಯ ಮೇಲೆ ಗಂಭೀರ ಪ್ರಶ್ನೆಗಳು ಹುಟ್ಟುಹಾಕುವಂತೆ ಮಾಡಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಎಬಿವಿಪಿಯ ವಿಭಾಗ ಸಂಚಾಲಕ ರವಿ ಇರೋಜಿ ಆರೋಪಿಸಿದರು. ಈ ವೈಫಲ್ಯವನ್ನ ಖಂಡಿಸಿ ಮತ್ತು ಮೈಸೂರು ಹಾಗೂ ಕರ್ನಾಟಕ ರಾಜ್ಯವನ್ನ ಮಾದಕ ಮುಕ್ತ ಮಾದಕ ವಸ್ತು ಮುಕ್ತ ರಾಜ್ಯವನ್ನಾಗಿ ಮಾಡುವ ಉದ್ದೇಶದಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗಸ್ಟ್ ಹನ್ನೆರಡರಂದು ಮೈಸೂರು ಚಲೋ ಚಳುವಳಿಯನ್ನ ಹಮ್ಮಿಕೊಂಡಿದೆ ಎಂದರು.
ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಆಗಿದೆ ಅಂತ ಹೇಳಿದ್ರೆ ಈ ಹಿಂದೆ ದೇಶದ ವಿವಿಧ ಭಾಗಗಳಲ್ಲಿ ಕೂಡ ನಮಗೆ ಡ್ರಗ್ಸ್ ಪತ್ತೆ ಆಗ್ತಾ ಇತ್ತು. ವಿವಿಧ ರೀತಿಗಳಲ್ಲಿ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಡ್ರಗ್ಸ್ಗಳು ಪತ್ತೆ ಆಗ್ತಾ ಇತ್ತು. ಆದರೆ ಈ ವಿಚಾರ ಯಾಕೆ ಇಷ್ಟು ನಾವು ಸೀರಿಯಸ್ ಆಗಿ ತಗೊಂಡಿದ್ದೇವೆ ಅಂತ ಹೇಳಿದ್ರೆ, ಇಲ್ಲಿ ಡ್ರಗ್ಸ್ ಅಲ್ಲ, ಡ್ರಗ್ಸ್ ಉತ್ಪಾದನಾ ಘಟಕ ಪತ್ತೆ ಆಗಿದೆ. ಮೈಸೂರಿನ ಹೊರಭಾಗದಲ್ಲಿ ಒಂದು ಗ್ಯಾರೇಜ್ ಒಂದರಲ್ಲಿ ಡ್ರಗ್ಸ್ ಉತ್ಪಾದನಾ ಘಟಕ ಪ- ಪತ್ತೆಯಾಗಿರೋದು ಬಹಳ ಆತಂಕಕಾರಿ ವಿಚಾರ ಆಗಿದೆ. ಮೈಸೂರು ಶೋಚನೀಯ ಸಂಗತಿ ಒಂದನೇದು. ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ಇದು ಮಹಾರಾಷ್ಟ್ರ ರಾಜ್ಯದ ಪೊಲೀಸರು ಒಂದು ಡ್ರಗ್ ಪೆಡ್ಲರ್ ಅನ್ನ ಹಿಡಿದು ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾದಂತ ವಿಚಾರ ಏನು ಅಂತ ಹೇಳಿದ್ರೆ, ಮೈಸೂರಿನಂತ ಜಾಗದಲ್ಲಿ ಡ್ರಗ್ಸ್ ಅನ್ನು ಉತ್ಪಾದನೆ ಮಾಡಿ ಅದ ನಂತರ ಅಲ್ಲಿಂದ ಸರಬರಾಜು ಆಗ್ತಾ ಇದೆ ಅನ್ನುವಂಥ ವಿಚಾರನ ಕಂಡುಹಿಡಿದು ಅವರು ಇಲ್ಲಿ ಬಂದು ಇನ್ವೆಸ್ಟಿಗೇಷನ್ ನಡೆಸಿದಾಗ ವಿಚಾರ ಗೊತ್ತಾಗಿದ್ದು ಇಲ್ಲಿ ಒಂದು ಉತ್ಪಾದನಾ ಘಟಕ ಇದೆ ಅನ್ನುವಂಥದ್ದು. ಇದು ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಇದೊಂದು ಉತ್ಪಾದನಾ ಘಟಕ ಸಿಕ್ಕಿರುವಂತದ್ದು ಅಂತ ಮೋಸ್ಟ್ಲಿ ಭಾವಿಸ್ತೇವೆ. ಆ ದೃಷ್ಟಿಯಿಂದ ಆ, ಇದು ಇದೇನಾದ್ರೂ ತಡೆದೇ ಇರ್ತಿದ್ರೆ, ಅಂದ್ರೆ ಇದು ವಿಷಯ ಗೊತ್ತಾಗದೇ ಇರ್ತಿದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳ ಬಹಳ ಹಾಳಾಗ್ತಿತ್ತು, ಎಷ್ಟೋ ಜನ ಯುವಕರಿಗೆ ಕಷ್ಟ ಆಗ್ತಿತ್ತು. ಆ ವಿಚಾರದಿಂದಾಗಿ ಇವತ್ತು ವಿದ್ಯಾರ್ಥಿ ಪರಿಷತ್ ಇದನ್ನ ಯೋಚನೆ ಮಾಡಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಕಟ್ಟಬೇಕು ಅನ್ನೋ ದೃಷ್ಟಿಯಿಂದ ಮೈಸೂರು ಚಲೋಗೆ ಕರೆ ಕೊಟ್ಟಿದ್ದೇವೆ. ಸುಮಾರು ಐದರಿಂದ ಆರು ಸಾವಿರ ವಿದ್ಯಾರ್ಥಿಗಳನ್ನ ಕರ್ನಾಟಕ ದಕ್ಷಿಣ ಪ್ರಾಂತದಿಂದ, ಅಂದ್ರೆ ದಾವಣಗೆರೆಯಿಂದ ಕೆಳಗಡೆ ಬೆಂಗಳೂರು ತನಕದು ದಕ್ಷಿಣ ಪ್ರಾಂತದ ವತಿಯಿಂದ ಎಲ್ಲಾ ಜಿಲ್ಲೆಗಳಿಂದಲೂ ಕೂಡ ವಿದ್ಯಾರ್ಥಿಗಳನ್ನ ಮೈಸೂರಿನಲ್ಲಿ ಗ್ಯಾದರ್ ಮಾಡಿ ಮೈಸೂರಿನಲ್ಲಿ ಒಂದು ದೊಡ್ಡ ಹೋರಾಟ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು.